ಕುಟುಂಬಕ್ಕೆ ಏನಾದರೂ ನಮ್ಮ ಸತಿ ಜಗ ಮನೆಯ ತಮ್ಮ ಅನ್ನ ನಾವು ಒಂದು ರಾಷ್ಟ್ರೀಯ ಬಿಜೆಪಿ ರಾಷ್ಟ್ರೀಯ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರು ನಮ್ಮ ಪಕ್ಷದ ಆತ್ಮಕ ಅವ್ರ ವೈಯಕ್ತಿಕ ನಂಗೆ ಗೊತ್ತಿಲ್ಲ ಅವ್ರ ಪಕ್ಷ ಆಂತರಿಕ ಏನಾದ್ರು ಮಾತ್ರ ನಂಗೆ ಗೊತ್ತಿಲ್ಲ ಯಾಕೆ ಅದಕ್ಕೆ ಯಾಕಂದ್ರೆ ನೋಡ್ರಿ ಕಾಂಗ್ರೆಸ್ ಪಕ್ಷ ಐವತ್ತು ರಾಜ್ಯದಲ್ಲಿ ಬಂದ ನಂತರ ದೇಶದಲ್ಲಿ ದೇಶದಲ್ಲಿ ಒಂದು ಇಪ್ಪತ್ತ್ ಮೂರು ಸೀಟ್ ಕಡಿಮೆ ಬಂದಿದ್ದಕ್ಕೆ ದೇಶದಲ್ಲಿ ರಾಜ್ಯದಲ್ಲಿ ರಾಹುಲ್ ಗಾಂಧಿ ನೋಡ್ರಿ ಅಮೆರಿಕ ಸವದಾ ಅವನ ಮೀಸಲಾತಿ ಇಲ್ಲಿ ಅವರು ಹಿಡಿದು ಪೂಜೆ ಮಾಡ್ತಾರೆ ಅಂತವೆಲ್ಲ ಬಹಳ ರಾಜ್ಯ ಗಂಡ ಅಂತ ಗೆಲ್ಬಿ ಕೂಡ ಯಾಕಂದ್ರೆ ನೋಡ್ರಿ ಕಾಂಗ್ರೆಸ್ ಕೊಡುಗೆ ದೇಶಕ್ಕೆ ಸ್ವತಂತ್ರ ಸುಳ್ಳು ಅವ್ರ ನಾವು ಕೊಟ್ಟವರು ಸುಳ್ಳು ಎಲ್ಲರೂ ಅದು ಕಾಂಗ್ರೆಸ್ ಅಂತ ಒಂದು ಯೂನಿಟ್ ಇರ್ತಾರೆ ಎಲ್ಲರೂ ಹತ್ರ ಮೆಂಬರ್ ಈಗೇನೆಲ್ಲರೂ ರಾಷ್ಟ್ರೀಯ ಪಕ್ಷ ಪಕ್ಷ ಇರ್ಬೋದು ಸ್ಥಳೀಯ ಪಕ್ಷ ಎಲ್ಲ ಕೂಡ ಒಂದು ಸ್ವತಂತ್ರ ಗೌರಮೆಂಟ್ ಸ್ವತಂತ್ರ ಅಂತ ಭಾರತಕ್ಕೆ ಎರಡು ನೈನ್ಟೀನ್ ಫೋರ್ಟಿ ಸೆವೆನ್ದಾಗ ಆದರೆ ಅಂಬೇಡ್ಕರ್ ಕಂಡಂತ ಸ್ವತಂತ್ರ ಸಿಗಲಿಲ್ಲ ಅಂಬೇಡ್ಕರ್ ಕಂಡಂತ ಮೀಸಲು ಸಿಕ್ಕಿಲ್ಲ ಮತ್ತೆ ಹತ್ರ ಮೋಸ ಐತೆ ನಮಗೆ ಭಾರತ ಸ್ವತಂತ್ರದಲ್ಲಿ ಅಂಬೇಡ್ಕರ್ ಖಂಡನಕ್ಕೆ ಸ್ವತಂತ್ರ ಸಿಕ್ಕಿಲ್ಲ ಅಂಬ ಕಂಡಂಥ ಮೀಸಲಾತಿ ಸಿಕ್ಕಿಲ್ಲ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಕು ನಾವು ಅದು ಬಿಟ್ಟು ಬರೀ ನಮ್ಮ ಸ್ವಾರ್ಥಕ್ಕಾಗಿ ದೇಶದ ಹೊಡೆದು ಅಂತ ಕ ತಪ್ಪು ಈಗ ಮತ್ತು ಪದೇ ಪದೇ ಅದೆಲ್ಲ ಬಹಳಷ್ಟು ಅನಾಹುತದ ದೇಶಗಳ ಬರೀ ಮೂವತ್ತು ಸೀಟ್ ಕಡಿಮೆ ಬದ ಗಿಟ್ ಹಾರಾಡ್ತಾರ ಯಾಕೆ ದೇಶದ ಜನತೆ ಇದಕ್ಕೆ ತೀರ್ಮಾನ ಮಾಡಬೇಕು ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿಯವರ ಕೈ ಬಲಪಡಿಸೋದು ನಮ್ಮ ಸರ್ ನಮ್ಮ ಹಿಂದೂ ಧರ್ಮ ಸುರಕ್ಷಿತ ಸರ್ ನಿಮ್ಮ ಅನಿಸಿಕೆ ಪ್ರಕಾರ ರಾಜಕೀಯ ಅನುಭವವನ್ನು ಒಳಗೊಂಡು ಸಿ ಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೋದಾ ಸರ್ ಈ ಮೂಢ ಪ್ರಕರಣದಿಂದ ನೋಡ್ರಿ ಕೈಲಾದೋಸ ಯಡರಪ್ಪ ಇದ ಸೇಮ್ ಪೊಸಿಷನ್ ಇದ್ದಾಗ ಸಿದ್ದರಾಮಯ್ಯ ಮಾತಾಡ್ತ ಪ್ರತೊಂದು ಶಬ್ದ ವಿಚಾರ ಮಾಡಿ ಡಿಶನ್ ತೊಗೊಳ್ತಾವೆ ಇಷ್ಟೇನಾಯ್ತಾ ಹтни ಕಾರ್ಯವಾದ ಕುಡಿಸಿ ವಳ ಭಾರತ ಜನತಾ ಪಕ್ಷದ ಜನಾಚು ಮಾಡಬೇಕು ಅಂತ ಕಾರ್ಯಕರ್ತರು 99ಕ್ಕೆ ಅವರು ಸಲೇ ಸೂಚನೆ ತೋ ಸ್ವಕ್ರಮವಂತರು ಮತ್ತೆ ಬಂದು ಮುಂದೆ ಮುಂದೆ ಮುರಸ್ ಬಂದು ಅಂತ ನಮ್ಮ ಭಾರತ ಜನತಾ ಪಕ್ಷದ ಒಂದು ಹтни ಕಾರ್ಯ ಕುಡಿಸಿ ಮೂರು ಗಿರಿಬೇಕಂತು ಮಾರ್ಗದರ್ಶನಕ್ಕೆ ತೋ ಸಲೇ ಸೂಚನೆ ತೋ ಬಂದಿದೆ ಪಕ್ಷ संघटना ಪಕ್ಷ संघटना ಕಾರ್ಯತ್ರಮ್ಮೋಜಿೇಶ್ವರಿ ಎದನಿರವರ ನಿಮ್ಮ ಕಂಸಿನ ಯೋಜನೆ ಪ್ರಾರಂಭವಾಗಿದೆ ಬೆಟ್ಟಿ ಕೊಡುತ್ತಿರಾ ಯಾವ ರೀತಿ ಅಂತ ಸರ್ ಸರ್ ಗಡಿ ಬರುತ್ತೆ ನೋಡ್ರಲ್ಲ ಥ್ಯಾಂಕ್ ಯು